ಏನು ಕನಸು ಬಿದ್ದಿತ್ತ ರಾತ್ರಿ? ಆ ನೋಡ್ರಿ, ಸಿದ್ದರಾಮಯ್ಯನವರು ಎಲ್ಲ ಸಮುದಾಯಗಳನ್ನ ಏನಕ್ಕೆ ರೀ ಒಂದು ವರ್ಷ ಏನು ಸಿದ್ದರಾಮಯ್ಯನವ್ರು ಕೆಲಸ ಮಾಡೋದ್ರಲ್ಲಿ ಹಿಂದೆ ಬಿದ್ದವರಾ? ಹಿಂದೆ ಬಿದ್ದರೆ ಹೇಳಿ, ಅಥವಾ ಯಾವುದಾದ್ರೂ ಸ್ಕ್ಯಾಮ್ ಇದಾವ, ಏನೋ ಇದಾವ ಸಿದ್ದರಾಮಯ್ಯನವ್ರ ಮೇಲೆ? ಏನೂ ಇಲ್ಲ. ಯಾವ ಆಧಾರದ ಮೇಲೆ ಅವ್ರು ಬದಲಾಯಿಸೋಕೆ ಹೋಗ್ತಾರೆ?
ಗ್ಯಾರಂಟಿ ಕಂಟಿನ್ಯೂ ಆಗುತ್ತೆ ಸರ್.
ಹಾಂ, ಗ್ಯಾರಂಟಿ ಕಂಟಿನ್ಯೂ ಆಗ್ತದಲ್ಲ.
ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸೋದು ಸಾಧ್ಯವೇ ಇಲ್ಲ. ಸಿದ್ದರಾಮಯ್ಯನವ್ರನ್ನ ಯಾವ ಆಧಾರದ ಮೇಲೆ ಕೆಳಗಿಳಿಸೋಕ್ಕಾಗತ್ತೆ ರೀ? ಕರ್ನಾಟಕದಲ್ಲಿ ಸಿ ಎಂ ಕುರ್ಚಿ ಖಾಲಿ ಇಲ್ಲ. ಈಗಂತ ಸಿದ್ದರಾಮಯ್ಯನವರ ಪರಮಾಪ್ತ ಸಹಕಾರ ಸಚಿವ ಕೆ ಎನ್ ರಾಜಣ್ಣ ಖಡಕ್ಕಾಗಿ ರಿಪ್ಲೈನ ಮಾಡಿದ್ದಾರೆ. ಸಿದ್ದರಾಮಯ್ಯನವ್ರನ್ನ ಇಳಿಸಿ ಬೇರೆಯವ್ರನ್ನ ಮುಖ್ಯಮಂತ್ರಿ ಮಾಡಲಾಗತ್ತೆ, ಡಿ ಕೆ ಶಿವಕುಮಾರ್ ಅಥವಾ ಖರ್ಗೆ ಅವರನ್ನ ಮುಖ್ಯಮಂತ್ರಿ ಮಾಡಲಾಗತ್ತೆ ಅನ್ನೋ ಮಾಧ್ಯಮದವರ ಪ್ರಶ್ನೆಗೆ ಖಾರವಾಗಿ ಪ್ರತಿಕ್ರಿಯೆ ನೀಡಿರುವಂಥ ರಾಜಣ್ಣ, ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ, ಯಾವ ಆಧಾರದ ಮೇಲೆ ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸ್ತೀರಿ? ಸಿದ್ದರಾಮಯ್ಯ ಏನಾದರೂ ಕೆಲಸ ಮಾಡದೇನೆ ಸೋಂಬೇರಿ ಥರ ಕೂತಿದ್ದಾರಾ? ಸಿದ್ದರಾಮಯ್ಯ ಏನಾದರೂ ಸ್ಕ್ಯಾಮ್ ಮಾಡಿದಾರಾ? ಸಿದ್ದರಾಮಯ್ಯ ಏನಾದ್ರು ಬಡ ಜನರ ಹೊಟ್ಟೆ ಮೇಲೆ ಹೊಡಿತಾ ಇದ್ದಾರಾ? ಸಿದ್ದರಾಮಯ್ಯ ಏನಾದರೂ ಬಂಡವಾಳಶಾಹಿಗಳಿಗೆ ಸಪೋರ್ಟ್ ಮಾಡ್ತಾ ಇದ್ದಾರಾ? ಯಾವ ಆಧಾರದ ಮೇಲೆ ಸಿದ್ದರಾಮಯ್ಯನವ್ರನ್ನ ಕೆಳಗಿಳ್ಸೋಕ್ಕಾಗತ್ತೆ ರೀ? ಸಿದ್ದರಾಮಯ್ಯ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಅವ್ರದ್ದು ಯಾವುದೇ ಸ್ಕ್ಯಾಮ್ ಇಲ್ಲ, ಭ್ರಷ್ಟಾಚಾರ ಅನ್ನೋದು ಸಿದ್ದರಾಮಯ್ಯನವ್ರಿಗೆ ಅಂಟ್ಕೊಂಡೇ ಇಲ್ಲ. ಇಂತಹ ವ್ಯಕ್ತಿನ ಕೆಳಗಿಳಿಸಿ ಬೇರೆಯವ್ರನ್ನ ಯಾಕೆ ಮುಖ್ಯಮಂತ್ರಿ ಮಾಡಬೇಕು? ಸಿ ಎಂ ಹುದ್ದೆ ಖಾಲಿ ಇದ್ರೆ ಬೇಕಾದ್ರೆ ಬೇರೆಯವ್ರು ಬಂದು ಕುತ್ಕೊಳ್ಳಿ. ಸುಮ್ಮನೆ ಇಲ್ಲ ಸಲ್ಲದ ವಿಚಾರಗಳ ಬಗ್ಗೆ ಏನೇನೋ ಮಾತಾಡಬಾರ್ದು ಅಂತೆಲ್ಲ ಈಗ ಕೆ ಎನ್ ರಾಜಣ್ಣನವರು ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿಗಳ ಬದಲಾವಣೆ ಪ್ರಶ್ನೆಯೇ ಇಲ್ಲ ಅಂತೇಳಿ ಡಿ ಕೆ ಶಿವಕುಮಾರ್ ಆ್ಯಂಡ್ ಟೀಮ್ಗೆ ಖಡಕ್ ತಿರುಗೇಟನ್ನು ಕೊಟ್ಟಿದ್ದಾರೆ. ಕಳೆದ ಮೂರ್ನಾಲ್ಕು ತಿಂಗಳಿಂದ ಈ ವಿಚಾರವನ್ನು ಸಿದ್ದು ವಿರೋಧಿಗಳು ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ಮಾಧ್ಯಮಗಳಲ್ಲಿ ಹೆಚ್ಚು ಮಾಡಿದರು. ಓ, ಲೋಕಸಭಾ ಚುನಾವಣೆ ಆದಮೇಲೆ ಮುಖ್ಯಮಂತ್ರಿಗಳ ಬದಲಾವಣೆ ಆಗುತ್ತಂತೆ, ಮುಖ್ಯಮಂತ್ರಿ ಬದಲಾಯಿಸಿ ಆ ಸ್ಥಾನಕ್ಕೆ ಡಿ ಕೆ ಶಿವಕುಮಾರ್ ಅವರು ಬಂದ್ಬಿಡ್ತಾರಂತೆ ಅನ್ನೋ ಒಂದು ಅಂತೆ ಕಂತೆ ಸುದ್ದಿಗಳನ್ನು ಬಿತ್ತರ ಮಾಡಿಕೊಂಡೇ ಬರ್ತಾಯಿದ್ರು. ಆದರೆ ಲೋಕಸಭಾ ಚುನಾವಣೆ ಫಲಿತಾಂಶ ಬಂದ ಮೇಲೆ ಕರ್ನಾಟಕದ ಪರಿಸ್ಥಿತಿ ಚೇಂಜ್ ಆಗಿದೆ. ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವ್ರನ್ನ ಟಚ್ ಮಾಡೋದಕ್ಕೆ ಸಾಧ್ಯವಿಲ್ಲ ಅನ್ನೋ ಒಂದು ಫಲಿತಾಂಶ ಕರ್ನಾಟಕದಲ್ಲಿ ಬಂದಿದೆ. ಹೀಗಾಗಿ ಸಿದ್ದರಾಮಯ್ಯನವರು ಯಾವುದೇ ಕಾರಣಕ್ಕೂ ಸಿ ಎಂ ಕುರ್ಚಿಯನ್ನು ಬಿಟ್ಟುಕೊಡಲ್ಲ ಅನ್ನೋ ಸಂದೇಶವನ್ನು ಅವರ ಶಿಷ್ಯ ಬಳಗ ಈಗ ಸಿದ್ದು ವಿರೋಧಿಗಳಿಗೆ ಕೊಡ್ತಾ ಇದ್ದಾರೆ. ಮತ್ತು ಸಾರ್ವಜನಿಕ ವಲಯದಲ್ಲೂ ಈ ವಿಚಾರದಲ್ಲಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಅಲ್ಲಪ್ಪ, ಸಿದ್ದರಾಮಯ್ಯನವ್ರನ್ನ ಯಾಕೆ ಇಳಿಸ್ಬೇಕು ಮುಖ್ಯಮಂತ್ರಿ ಸ್ಥಾನದಿಂದ? ನಾವು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿರದೆ ಸಿದ್ದರಾಮಯ್ಯನವರ ಮುಖ ನೋಡಿ, ಸಿದ್ದರಾಮಯ್ಯನವರ ಕಾರಣದಿಂದ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿದ್ದೀವಿ, ಸಿದ್ದರಾಮಯ್ಯವರು ಸಿ ಎಂ ಆಗ್ತಾರೆ ಅಂತ. ಈಗ ಅವ್ರನ್ನೇ ಇಳಿಸ್ತೀನಿ ಅಂದರೆ ಏನರ್ಥ ಇದು? ಸಿದ್ದರಾಮಯ್ಯ ಸರ್ಕಾರ ಬಂದಮೇಲೆ ಐದು ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ, ಜನಗಳೆಲ್ಲ ನೆಮ್ಮದಿಯಾಗಿ ಜೀವನ ಮಾಡ್ತಾ ಇದ್ದಾರೆ, ಮಧ್ಯಮ ವರ್ಗದವರು, ಬಡವರು.
ಇಂಥವ್ರನ್ನ ಯಾಕೆ ಮುಖ್ಯಮಂತ್ರಿ ಸ್ಥಾನ ಕೆಳಗಿಳಿಸ್ತಾರೆ? ಇವೆಲ್ಲ ಅಂತೆಕಂತೆ ಸುದ್ದಿಗಳು. ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸೋಕೆ ಸಾಧ್ಯವಿಲ್ಲ. ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸಿದ್ರೆ ಖಂಡಿತವಾಗಿಯೂ ಕಾಂಗ್ರೆಸ್ ಸರ್ಕಾರ ಉಳಿಯೋದಿಲ್ಲ ಅನ್ನೋ ಮಾತು ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಿದೆ. ಈಗ ಕೆ ಎನ್ ರಾಜಣ್ಣನವರು ಇದೇ ಮಾತನ್ನು ಹೇಳಿದ್ದಾರೆ. ಸಿದ್ದರಾಮಯ್ಯನವ್ರನ್ನ ಕೆಳಗಡೆ ಇಳಿಸೋದಕ್ಕೆ ಯಾವುದೇ ಕಾರಣಗಳಿಲ್ಲ. ಅವ್ರೇನಾದ್ರು ಭ್ರಷ್ಟಾಚಾರ ಮಾಡಿ ಸಿಕ್ಕಾಕೊಂಡಿದ್ರೆ ಇಳಿಸ್ಬೋದಾಗಿತ್ತು, ಅಥವಾ ಅವ್ರು ಕೆಲಸ ಮಾಡ್ತಾ ಇಲ್ಲ ಸುಮ್ಮ ಕೂತಿರ್ತಾರೆ ಏನಿದ್ರು ಅವ್ರನ್ನ ಕೆಳಗಿಳಿಸ್ಬೋದಾಗಿತ್ತು, ಅಥವಾ ಅವ್ರು ಬಡವರಿಗೆ ಏನು ಕೆಲಸ ಮಾಡ್ತಾ ಇಲ್ಲ ಅಂದಿದ್ರು ಏ ನೀನೇನು ಕೆಲಸ ಮಾಡ್ತಾಯಿಲ್ಲ ಹೋಗಪ್ಪ ಅಂದ್ಬಿಟ್ಟು ಇಳಿಸ್ಬೋದಾಗಿತ್ತು. ಇನ್ನು ಯಾವ ಕಾರಣದ ಮೇಲೆ ಅವ್ರನ್ನ ಇಳಿಸ್ತಾರ್ರೀ? ಜನ ವಿಧಾನಸಭಾ ಚುನಾವಣೆಯಲ್ಲಿ ಅವರು ಸಿ ಎಂ ಆಗಲಿ ಅಂತಲೇ ಓಟ್ ಹಾಕಿದ್ದಾರೆ. ಇಂಥ ಟೈಮ್ನಲ್ಲಿ ನಾವು ಮುಖ್ಯಮಂತ್ರಿ ಬದಲಾವಣೆ ಆಗ್ತಾರೆ ಅಂತ ಯಾಕೆ ಮಾತಾಡ್ತೀರಾ ಅಂತ ಮಾತುಗಳನ್ನು ಆಡಲೇಬೇಡಿ. ಅದು ಯಾವುದು ಸಾಧ್ಯವಿಲ್ಲ. ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಕುರ್ಚಿಯಿಂದ ಕೆಳಗಿಳಿಸೋದಕ್ಕೆ ಸಾಧ್ಯವೇ ಇಲ್ಲ ಅಂತೇಳಿ ಈಗ ಕೆ ಎನ್ ರಾಜಣ್ಣ ಖಡಕ್ಕಾಗಿ ತಿರುಗೇಟನ್ನು ಕೊಟ್ಟಿರೋದು ಸಿ ಎಂ ಕುರ್ಚಿ ಆಸೆ ಕಾಣ್ತಿದ್ದವರಿಗೆ ಭಾರಿ ನಿರಾಸೆ ಆಯಿತು ಅಂತಲೇ ಹೇಳ್ಬಹುದು.
ಏನು ಕನಸು ಬಿದ್ದಿತ್ತ ರಾತ್ರಿ? ಆ ನೋಡ್ರಿ, ಸಿದ್ದರಾಮಯ್ಯನವರು ಎಲ್ಲ ಸಮುದಾಯಗಳನ್ನ ಏನಕ್ಕೆ ರೀ ಒಂದು ವರ್ಷ ಏನು ಸಿದ್ದರಾಮಯ್ಯನವ್ರು ಕೆಲಸ ಮಾಡೋದ್ರಲ್ಲ ಹಿಂದೆ ಬಿದ್ದವ್ರಾ? ಹಿಂದೆ ಬಿದ್ದಿದ್ರೆ ಹೇಳಿ, ಅಥವಾ ಯಾವುದಾದ್ರೂ ಸ್ಕ್ಯಾಮ್ ಇದಾವ, ಏನೋ ಇದಾವ ಸಿದ್ದರಾಮಯ್ಯನವ್ರ ಮೇಲೆ? ಏನೂ ಇಲ್ಲ. ಯಾವ ಆಧಾರದ ಮೇಲೆ ಅವ್ರು ಬದಲಾಯಿಸೋಕೆ ಹೋಗ್ತಾರೆ?
ಗ್ಯಾರಂಟಿ ಕಂಟಿನ್ಯೂ ಆಗುತ್ತೆ ಸರ್.
ಆ ಗ್ಯಾರಂಟಿ ಕಂಟಿನ್ಯೂ ಆಗ್ತದಲ್ಲ.
ಗ್ಯಾರಂಟಿ.